ಕೆಟ್ಟ ಸಂಪ್ರದಾಯಗಳ ಕಡೆ.
ಮೇಡಮ್ ಮೇಡಮ್
ನಮ್ಮ ನಡೆ ಕೆಟ್ಟ ಸಂಪ್ರದಾಯಗಳ ವಿರುದ್ಧ.
ವಿರುದ್ಧ
ಓಕೆ, ಎಲ್ಲರೂ ಹೇಳ್ತೀರಾ? ಸ್ವಲ್ಪ ಉತ್ತರ ಕೊಟ್ರು ನೀವು ಯಾರು ಚೇಂಜ್ ಮಾಡ್ಕೊಳ್ಳಲ್ಲ. ನಮ್ಮ ನಡೆ
ಮೌಢ್ಯದ ವಿರುದ್ಧ.
ನಮ್ಮ ನಡೆ ಕೆಟ್ಟ ಸಂಪ್ರದಾಯಗಳ
ವಿರುದ್ಧ.
ನಮ್ಮ ನಡೆ
ಕೆಟ್ಟ ಸಂಪ್ರದಾಯಗಳ ವಿರುದ್ಧ.
ನಮ್ಮ ನಡೆ
ಕೆಟ್ಟ ಸಂಪ್ರದಾಯಗಳ ವಿರುದ್ಧ.
ಇನ್ನೊಂದ್ಸಲ, ನಮ್ಮ ನಡೆ ಮೌಢ್ಯ ಮೌಢ್ಯದ ವಿರುದ್ಧ. ನಮ್ಮ ನಡೆ
ಮೌಢ್ಯದ ವಿರುದ್ಧ.
ನಮ್ಮ ನಡೆ ನಮ್ಮ ನಡೆ
ಮೌಢ್ಯದ ವಿರುದ್ಧ. ಮೌಢ್ಯದ ವಿರುದ್ಧ.
ಹೆಣ್ಣು ಮಗಳು ಶಿಕ್ಷಿತಳಾಗಬೇಕು. ಓಕೆ, ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಬಾಲ್ಯ ವಿವಾಹ ನಿಷೇಧ.
ನಿಷೇಧ.
ಬಾಲ್ಯ ವಿವಾಹ
ನಿಷೇಧ.
ಬಾಲ್ಯ ವಿವಾಹ
ನಿಷೇಧ.
ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಬಾಲ್ಯ ವಿವಾಹ ಬಾಲ್ಯ ವಿವಾಹ
ನಿಷೇಧ. ನಿಷೇಧ.
ಮಾಡಿದರೆ ಕಾನೂನಿಗೆ ಅಪರಾಧ. ಬಾಲ್ಯ ವಿವಾಹ ಮಾಡಿದರೆ ಬಾಲ್ಯ ವಿವಾಹ ಮಾಡಿದರೆ ಇನ್ನೊಂದು, ಮುಟ್ಟು ಅಂತ ಹೇಳಿ ಊರಿಂದ ಹೊರಗಿಟ್ರೆ ಕಾನೂನಿಗೆ ಅಪರಾಧ. ಮುಟ್ಟು ಅಂತ ಊರಿಂದ ಹೊರಗೆ ಇಟ್ರೆ
ಅಪರಾಧ,
ಜೈಲು ಶಿಕ್ಷೆ. ಅದನ್ನು ಹೇಳಿ. ಮುಟ್ಟು ಮಡಿ ಅಂತ ಹೇಳಿ ಬಾಣಂತಿಯರನ್ನ, ಮುಟ್ಟಾಗಿರೋ ಹೆಣ್ಣು ಮಕ್ಕಳನ್ನ ಊರಿಂದ ಹೊರಗಡೆ ಇಟ್ರೆ
ಜೈಲು ಶಿಕ್ಷೆ,
ಕಾನೂನಿಗೆ
ಅಪರಾಧ.
ಕಾನೂನಿಗೆ
ಅಪರಾಧ.
ನಮ್ಮ ಶಿರಾ ತಾಲೂಕು ಮೌಢ್ಯ ಮೌಢ್ಯ ಮುಕ್ತ ತಾಲೂಕು ಆಗಬೇಕು. ಎಲ್ಲರೂ ಹೇಳ್ತೀರಾ? ಶಿರಾಯಿಂದಲೇ ಪ್ರಾರಂಭ ಆಗಬೇಕು. ನಿಮ್ಮ ಶಿರಾದಲ್ಲಿ ಒಬ್ಬೊಬ್ರು ಮನೆಯಲ್ಲಿ ಜಾಗೃತರಾಗಬೇಕು. ಈ ಮುಟ್ಟು, ಈ ಮಡಿಯ ವಿರುದ್ಧ ನೀವೆಲ್ಲ ಎದ್ದು ನಿಂತ್ಕೋಬೇಕು. ಯಾವುದೇ ಬಾಣಂತಿಯರನ್ನ ಊರಿಂದ ಹೊರಗಿಡ, ಯಾವುದೇ ಮುಟ್ಟಾದ ಮಗಳನ್ನ ಊರಿಂದ ಹೊರಗಿಡ್ಕೂಡ್ದು. ಈಗ ನಾನು ಲಾಸ್ಟ್ ಸ್ಲೋಗನ್, ನಮ್ಮ ಶಿರಾ ತಾಲೂಕು ಮೌಢ್ಯಗಳ ಮುಕ್ತ ತಾಲೂಕು ಆಗಬೇಕು.
ಮುಕ್ತ ತಾಲೂಕು
ಆಯ್ತಾ? ಮೌಢ್ಯ ಮುಕ್ತ ತಾಲೂಕು ಆಗಬೇಕು. ನಮ್ಮ ಶಿರಾ ತಾಲೂಕು
ಮೌಢ್ಯ ಮುಕ್ತ ತಾಲೂಕು ಆಗಬೇಕು.
ಕೇಳಿಸ್ತಾ ಇಲ್ವಾ?
ಕೈ ಬಿಟ್ಟಿದ್ದೀರಾ ನೋಡ್ರಿ ತಮ್ಮ, ಕೈಯೆಲ್ಲ ಹಿಡ್ಕೊಳ್ರಿ. ನಮ್ಮ ಶಿರಾ ತಾಲೂಕು ಮೌಢ್ಯಗಳ ಮುಕ್ತ ತಾಲೂಕು ಆಗಬೇಕು. ಹೇಳ್ತೀರಾ? ನಮ್ಮ ಹೆಣ್ಮಕ್ಳು ನೋಡು, ಬರೀ ಮಾತು. ಏ ತಾಯಿ, ನಮ್ಮ ಮೌಢ್ಯ ಅಲ್ಲ, ನಮ್ಮ ಶಿರಾ ತಾಲೂಕು ಮೌಢ್ಯ ಮುಕ್ತ ತಾಲೂಕು ಆಗಬೇಕು. ಆ, ನಮ್ಮ ಶಿರಾ ತಾಲೂಕು
ಮೌಢ್ಯ ಮುಕ್ತ ತಾಲೂಕು ಆಗಬೇಕು.
ಸೂಪರ್. ನಮ್ಮ ಶಿರಾ ತಾಲೂಕು
ಮೌಢ್ಯ ಮುಕ್ತ ತಾಲೂಕು ಆಗಬೇಕು.
ಇದು ನಮ್ಮೆಲ್ಲರ ಪ್ರತಿಜ್ಞೆ. ಇದು ನಮ್ಮೆಲ್ಲರ ನಮ್ಮ ಶಿರಾ ತಾಲೂಕು
ಪ್ರತಿಜ್ಞೆ. ಮೌಢ್ಯ ಮುಕ್ತ ತಾಲೂಕು ಆಗಬೇಕು.
ನಮ್ಮ ಶಿರಾ ತಾಲೂಕು
ಮೌಢ್ಯ ಮುಕ್ತ ತಾಲೂಕು ಆಗಬೇಕು.
ಇದು ನಮ್ಮೆಲ್ಲರ ಇದು ನಮ್ಮೆಲ್ಲರ ಹೆಣ್ಣು ಮಗಳು ಶಿಕ್ಷಿತಳಾಗಬೇಕು.
ಪ್ರತಿಜ್ಞೆ. ಪ್ರತಿಜ್ಞೆ.
ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಹೆಣ್ಣು ಮಗಳು
ಶಿಕ್ಷಿತಳಾಗಬೇಕು.
ಬಾಲ್ಯ ವಿವಾಹ ಮಾಡಿದರೆ
ಕಾನೂನಿಗೆ ಅಪರಾಧ.
ಬಾಲ್ಯ ವಿವಾಹ ಮಾಡಿದರೆ
ಕಾನೂನಿಗೆ ಅಪರಾಧ.
Thank you and love you all ಮಕ್ಕಳೇ.
Thank you very much, ma'am.